Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮಾರ್ಗಶಿರ ಗುರುವಾರ ಕುಬೇರ ಪಂಚಮಿ, ನಮಗೆ ಧನುರ್ಮಾಸ ಕೂಡ ಪ್ರಾರಂಭ ಆಗಿದೆ. ಎಷ್ಟೆಷ್ಟು ವಿಶೇಷತೆ ಇದೆ ಸ್ನೇಹಿತರೆ. ಒಂದೇ ದಿನ ಮೂರು ಮೂರು ವಿಶೇಷತೆಗಳಿದ್ದರೆ ತುಂಬ ಶಕ್ತಿ ಇರುತ್ತೆ ಈ ಪ್ರಕೃತಿಯಲ್ಲಿ. ಅದಕ್ಕೋಸ್ಕರ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಬಿಡಲಿ, ಮಂತ್ರ ಜಪ ಅಂತೂ ಮಾಡಬಹುದು, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇವತ್ತು ನಮಗೆ ವಾರಾಹಿ ದೇವಿಗೆ ತುಂಬ ಶಕ್ತಿಶಾಲಿಯಾದಂಥ ಒಂದು ಪಂಚಮಿ ಇರೋದ್ರಿಂದ, ಯಾಕಂದರೆ ಅಷ್ಟಮಿ, ಸಪ್ತಮಿ ಹಾಗೂ ಈ ಪಂಚಮಿ ಅನ್ನೋದು ತುಂಬ ಚೆನ್ನಾಗಿ ಈ ತಾಯಿಗೆ ಇಷ್ಟವಾಗುವಂಥ ದಿನಗಳು. ಈ ದಿನಗಳಲ್ಲಿ ನೀವು ಸಂಕಲ್ಪ ಮಾಡಿಕೊಂಡ್ರೆ, ಪೂಜೆ ಮಾಡಿದ್ರೆ, ವಾರಾಹಿ ದೇವಿಯ ದೇವಸ್ಥಾನಕ್ಕೆ ಹೋದರೆ ನಿಮ್ಮ ಕೋರಿಕೆಗಳು, ನಿಮ್ಮ ಆಸೆಗಳು, ನಿಮಗೆ ಭೂಮಿಗೆ ಸಂಬಂಧಪಟ್ಟಂಥದ್ದು, ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದು, ತುಂಬ ವಿಷಾದಕರವಾದ ಘಟನೆಗಳು ನಿಮ್ಮ ಲೈಫಲ್ಲಿ ನಡೀತಾ ಇದ್ದರೆ, ಕಹಿ ಘಟನೆಗಳು ತುಂಬ ಇದೆ, ಅದನ್ನು ಮರಿಬೇಕು. ನಮಗೆ ಹೊಸ ಲೈಫು, ಹೊಸ ಜನರ ಪರಿಚಯ ಆಗಬೇಕು, ತುಂಬ ನೆಮ್ಮದಿಯಾಗಿ ಇರಬೇಕು. ಏನು ಈ ಆಸ್ತಿ ಅಂತಸ್ತು ನಮಗೇನು ಬೇಡ, ನೆಮ್ಮದಿಯ ಜೀವನ ಬೇಕು ಅಂತ ಹೇಳುವಂಥ ಸುಮಾರು ಜನ ಇದ್ದಾರೆ ಸ್ನೇಹಿತರೆ. ಹಾಗೆ ಇದಿದ್ದರೆ ಅದಿರೋದಿಲ್ಲ, ಆಸ್ತಿ ಇದ್ದರೆ ನೆಮ್ಮದಿ ಇರೋದಿಲ್ಲ, ನೆಮ್ಮದಿ ಇದ್ದರೆ ಆಸ್ತಿ ಇರೋದಿಲ್ಲ. ಅದಕ್ಕೆ ಎಲ್ಲವೂ ಸಮಾನವಾಗಿ ನಾವು ಸ್ವೀಕಾರ ಮಾಡಬೇಕು. ಈ ತಾಯಿಯ ಆಶೀರ್ವಾದ ಬೇಕು ಅನ್ನೋರು ತಪ್ಪದೇ ಇದನ್ನು ಮಾಡ್ಕೊಳ್ಳಿ. ಅದಕ್ಕೂ ಮುಂಚೆ ರೂಪ ಅಂತಂದ್ಬಿಟ್ಟು, ಅಕ್ಕ ನೀವು ಹೇಳಿದ ರೀತಿಯಲ್ಲೇ ಒಂದು ಗ್ಲಾಸ್ ನೀರು, ಸಾಸಿವೆ, ಅರಿಶಿಣ, ಕುಂಕುಮದ ಪರಿಹಾರ ಮಾಡಿಕೊಂಡೆ. ನನಗೆ ಆಶ್ಚರ್ಯಕರವಾದ ಫಲ ಕೊಟ್ಟಿದೆ ಅಕ್ಕ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಅಕ್ಕ ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಗುತ್ತೆ. ಈ ರೆಮಿಡಿ ಮಾಡಿಕೊಂಡವರು ಸುಮಾರು ಜನ ಸ್ನೇಹಿತರೆ, ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ ಅಕ್ಕ, ನಮಗೆ ತುಂಬ ವರ್ಕ್ ಆಗಿದೆ ಅಂತಂದ್ಬಿಟ್ಟು. ಈ ಥರ ನೀವು ಮಾಡ್ಕೊಂಡು ನೋಡಿ, ನಿಮ್ಮ ಈ ಒಂದು ಬಿಸ್ನೆಸ್ ಜಾಗದಲ್ಲೂ ಕೂಡ ಆ ರೆಮಿಡಿಯನ್ನು ಮಾಡ್ಕೊಳ್ಬಹುದು. ಸಾಕಷ್ಟು ಜನಕ್ಕೆ ಇದರಿಂದ ಒಳಿತಾಗಿದೆ ಸ್ನೇಹಿತರೆ. ಯಾಕಂದರೆ ಈ ರೆಮಿಡಿಗಳೇ ಅಷ್ಟು ನಮಗೆ ಮನುಷ್ಯನಿಗೆ ನಾನಾ ಥರದ ಸಮಸ್ಯೆಗಳು ಬಂದಾಗ ಇದನ್ನು ನಾವು ಮಾಡ್ಕೊಳ್ಳೋದಕ್ಕೆ ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥದ್ದು. ಅದಕ್ಕೋಸ್ಕರ ಈ ದಿನ ನಮಗೆ ಮಾರ್ಗಶಿರ ಗುರುವಾರ. ಎಷ್ಟೋ ಜನ ಸ್ನೇಹಿತರೆ, ನಮ್ಮ ಸಂಸಾರ ಚೆನ್ನಾಗಿರಬೇಕು, ಹೊಂದಾಣಿಕೆ ಇರಬೇಕು, ಗಂಡ ಹೆಂಡತಿಯ ಬಾಂಧವ್ಯ ತುಂಬ ಚೆನ್ನಾಗಿರಬೇಕು, ಗಟ್ಟಿಯಾಗಿರಬೇಕು, ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು, ಅಷ್ಟ ಐಶ್ವರ್ಯ, ಆರೋಗ್ಯ ಎಲ್ಲವನ್ನು ಆ ತಾಯಿ ನಮಗೆ ಕೊಡಬೇಕು ಅಂತ ಸುಮಾರು ನಾವು ಕೇಳ್ಕೊಳ್ತೀವಿ. ಆದರೆ ಇಂಥ ವಾರಗಳು ಅಂದರೆ ಮಾರ್ಗಶಿರ ಗುರುವಾರ ಲಕ್ಷ್ಮೀ ದೇವಿಗೆ ಅಂಕಿತವಾಗಿರುತ್ತೆ. ಇದನ್ನು ಸ ನೀವು ಪೂಜೆಗಳು ಮಾಡ್ಕೊಳ್ಳಿ, ತುಂಬ ಸರಳವಾಗೇ ಮಾಡ್ಕೊಳ್ಬಹುದು ಸ್ನೇಹಿತರೆ. ಯಾಕಂದರೆ ಆ ತಾಯಿಯ ಫೋಟೋ, ವಿಗ್ರಹ ಅನ್ನೋದು ಎಲ್ಲರ ಮನೆಯಲ್ಲೂ ಇರುತ್ತೆ. ಕೆಂಪು ಹೂಗಳಿಂದ ನೀವು ಆ ತಾಯಿಯನ್ನು ಆರಾಧನೆ ಮಾಡಬಹುದು.
ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ಯಾವ ಥರ ಮಾಡ್ತೀರಾ ನೋಡಿ, ಅದೇ ಥರನೇ ಮಾಡ್ಕೊಳ್ಳಿ. ತುಂಬ ಬೇರೆ ಥರ ವಿಭಿನ್ನವಾಗಿ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಮ್ಮ ಹಿರಿಯರು ನಮಗೆ ತಿಳಿಸ್ಕೊಟ್ಟಿರ್ತಾರೆ ಇದೇ ಪದ್ಧತಿಯಲ್ಲಿ ನಾವು ಮಾಡಬೇಕು ಅಂತಂದ್ಬಿಟ್ಟು. ಅದು ನಮ್ಮ ಮನಸ್ಸಿಗೆ ಕೂಡ ಹತ್ತಿರವಾಗಿರುತ್ತೆ. ಅದೇ ಥರ ಮಾಡ್ಕೊಳ್ಳಿ. ಈ ರೆಮಿಡಿಗಳನ್ನು ನೀವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಮಗೆ ಬೆಳಗ್ಗೆ ಹತ್ತು ಮೂರಕ್ಕೆ ಪಂಚಮಿ ತಿಥಿ ಪ್ರಾರಂಭ ಆಗ್ತಾಯಿದೆ. ಹಾಗೂ ನಾಳೆ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಹತ್ತು ನಲವತ್ತೊಂಬತ್ತರವರೆಗೂ ಇರೋದ್ರಿಂದ ಬೆಳಗ್ಗೆ ಎದ್ದ ಕೂಡಲೇ ಈ ಮಂತ್ರವನ್ನು ನೀವು ಕುಂತಿರುವ ಜಾಗದಲ್ಲೇ, ಅಂದರೆ ನಾವು ನಿದ್ದೆಯಿಂದ ಎದ್ದು ಕುತ್ಕೊಂಡು ನಮ್ಮ ಕೈಗಳನ್ನು ರಬ್ ಮಾಡ್ಕೊಳ್ತಾ ದೇವ್ರನ್ನ ನಾವು ನೋಡ್ತೀವಲ್ವ ನಮ್ಮ ಅಂಗೈಯಲ್ಲಿ, ಆ ಕ್ಷಣದಲ್ಲಿ ನೀವು ನೋಡಿಕೊಂಡು ಈ ಮಂತ್ರವನ್ನು ಹೇಳಿಕೊಳ್ಬಹುದು ಆರಾಮಾಗಿ ಸ್ನೇಹಿತರೆ. ಈ ಆ ದಿನ ಎಲ್ಲ ತುಂಬ ಚೆನ್ನಾಗಿರುತ್ತೆ. ತುಂಬ ಮಂಗಳಕರವಾದ ಶುಭ ಕಾರ್ಯಗಳು ನಿಮ್ಮ ಒಂದು ಕಿವಿಗೆ ಬೀಳ್ತಾ ಬರುತ್ತೆ. ಇದು ಒಂದು ಶ್ ಒಂದು ಮೆಸೇಜ್, ಗುಡ್ ನ್ಯೂಸ್ ಬರ್ತಾ ಇದೆ ನಮಗೆ ಅಂತ ಈ ಥರ ಆಗುತ್ತೆ. ಏನೇ ಕೇಳಿಕೊಂಡ್ರು ಏನೇ ಮಾಡಿದ್ರು ಸ್ನೇಹಿತರೆ, ಅಷ್ಟು ಶಕ್ತಿಶಾಲಿಯಾದಂಥ ಒಂದು ಮಂತ್ರನ ಈ ದಿನ ಶೇರ್ ಮಾಡ್ತಾ ಇದ್ದೀನಿ. ರಾತ್ರಿ ದೇವತೆ ವಾರಾಹಿ ದೇವಿ ಬಂದು ನೀವೇನು ಮಾಡ್ಕೊಂಡಿಲ್ಲ ಅಂದರೂ ಸಾಕು, ಒಂದೇ ಒಂದು ಲೋಟ ಆ ತಾಯಿಗೆ ಬೆಲ್ಲದ ಪಾನಕ ಮಾಡಿಡಿ. ಫೋಟೋ ವಿಗ್ರಹ ಇಲ್ಲ ಅಂದ್ರೂ ಒಂದು ದೀಪ ಹಚ್ಬಿಟ್ಟು ಆ ತಾಯಿನ ದೀಪದಲ್ಲೇ, ತಾಯಿ ನೀನು ಈ ದೀಪದಲ್ಲಿ ಇದೀಯಮ್ಮ ಅಂತಂದ್ಬಿಟ್ಟು ಹೇಳ್ತಾ ಪಂಚದೀಪಾರಾಧನೆ ಮಾಡ್ತಾ ಇದನ್ನು ಮಾಡ್ಕೊಳ್ಬಹುದು. ಒಂದು ಲೋಟ ಬೆಲ್ಲದ ಪಾನಕ ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ಐದು, ಒಂಬತ್ತು ಅಥವಾ ಅದಕ್ಕೂ ಮೇಲೆ ಪಂಚಮಿಗಳನ್ನು ನಾವು ಮಾಡ್ಕೊಳ್ತಾ ಬರ್ತೀವಿ. ತಾಯಿ ನಮ್ಮ ಕಷ್ಟಗಳನ್ನು ನೀನು ದೂರ ಮಾಡು. ನಿಮಗೆ ಯಾವುದೇ ಕೋರಿಕೆ, ಕಷ್ಟ ಏನೇ ಇರಬಹುದು, ಸುಮಾರು ಜನಕ್ಕೆ ಸುಮಾರು ರೀತಿಯಲ್ಲಿ ಇರುತ್ತೆ. ಅದನ್ನೆಲ್ಲ ತೀರಿಸ್ಕೊಳ್ಳೋದಕ್ಕೆ ಈ ಪಂಚಮಿ ತಿಥಿಗಳು ಸಹಾಯ ಮಾಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಇವತ್ತು ನೀವು ಇದನ್ನು ಮಾಡ್ಕೊಳ್ಳಿ. ಅಥವಾ ನಾನು ಎರಡು ಮೂರ ದಿನದ ಹಿಂದೆ ವಿಡಿಯೋಗಳನ್ನು ಕೂಡ ಶೇರ್ ಮಾಡಿದ್ದೀನಿ. ಅಂದರೆ ಪಂಚಮಿ ತಿಥಿಯ ವಿಡಿಯೋಗಳನ್ನು ಆ ಥರ ಪರಿಹಾರಗಳನ್ನು ಕೂಡ ನೀವು ಮಾಡ್ಕೊಳ್ಬಹುದು. ಅಂದರೆ ನಿಂಬೆಹಣ್ಣಿನ ಪರಿಹಾರ, ಬೇ ಲೀಫ್ ಪರಿಹಾರ, ಇದೆಲ್ಲ ಬಹಳ ಶಕ್ತಿಯುತವಾಗಿರುತ್ತೆ. ಆ ತಾಯಿಯ ಮಂತ್ರಗಳು ಅಷ್ಟು ಫಲವನ್ನು ಕೊಡೋದ್ರಿಂದ ಇದನ್ನು ನೀವು ಬರ್ಕೊಂಡು ಕೂಡ ಹೇಳ್ಕೊಳ್ಬಹುದು. ಹಾಗೆ ಮೊಬೈಲಲ್ಲೇ ನೀವು ಸ್ಕ್ರೀನ್ಶಾಟ್ ಹೊಡೆದು ಕೂಡ ಒಂದು ಹನ್ನೊಂದು ಬಾರಿ ಹೇಳ್ಕೊಳ್ಳಿ ಅಥವಾ ನಲವತ್ತೆಂಟು ಬಾರಿ ಹೇಳ್ಕೊಳ್ಳಿ. ನಿಮ್ಮ ಶಕ್ತಿಯ ಅನುಸಾರ ಬೆಳಗ್ಗೆ ಎದ್ದ ಕೂಡಲೇ ಹೇಳ್ಕೊಂಡಾಗ ಆ ದಿನ ಪೂರ್ತಿ ನಮಗೆ ಶುಭದಾಯಕವಾಗಿರುತ್ತೆ ಸ್ನೇಹಿತರೆ. ಏಕೆಂದರೆ ನಾವು ಏನೇ ಒಂದು ಕೆಲಸ ಮಾಡಿದ್ರೂ ಕೂಡ ನಮಗೆ ಒಂದು ಒಳ್ಳೆಯದಾಗಬೇಕು, ಒಳ್ಳೆಯ ಮಾತುಗಳನ್ನ ಕೇಳಬೇಕು ಅಂತ ಆಸೆ ಪಡ್ತಾ ಇರ್ತೀವಿ. ಎಷ್ಟೋ ಜನಕ್ಕೆ ಒಂದು ಹೆಲ್ತ್ ಇಶ್ಯೂಸ್ ಜಾಸ್ತಿ ಇರುತ್ತೆ. ಅನವಶ್ಯಕವಾಗಿ ನಮಗೆ ಮನೆಯಲ್ಲಿ ಏನೋ ತೊಂದರೆಗಳು ಬಂದುಬಿಟ್ಟಿದೆ, ನಾವು ಬೇರೆ ಕಡೆ ಎಲ್ಲೋ ಹೋಗ್ತಾ ಇದ್ದೀವಿ ಅಂದರೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ, ಆವಾಗ ನಮಗೆ ಒಂದು ಯಾರೂ ಇಲ್ಲ, ನಮಗೆ ಇನ್ಸೆಕ್ಯೂರ್ಡಾಗಿ ಫೀಲ್ ಮಾಡ್ತಾಯಿದ್ದೀವಿ, ಗೊತ್ತಿಲ್ಲ ನಮಗೆ ಈ ಥರ ನೋವೆಲ್ಲ ಇದೆ ಅಂತ ಹೇಳುವಂಥವರು ಕೂಡ ಮಂತ್ರ ಜಪ ಮಾಡೋದ್ರಿಂದ ಅಷ್ಟು ಚೆನ್ನಾಗಿರುತ್ತೆ. ಈ ಮಂತ್ರ ಬಂದು ಡಿಸ್ಪ್ಲೇ ಆಗ್ತಾ ಇದೆ. ಇದನ್ನು ನೀವು ಎಷ್ಟು ಬಾರಿ ಆದ್ರೂ ಹೇಳ್ಕೊಳ್ಬಹುದು. ಕನಿಷ್ಠ ಪಕ್ಷ ನೀವು ಇದನ್ನು ಹನ್ನೊಂದು ಬಾರಿ ಹೇಳ್ಕೊಂಡಾಗ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಮಂತ್ರ ಹೇಳ್ಕೊಂಡು ನೋಡಿ, ಇಷ್ಟೇ ಸುಲಭವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.